ಅಪ್ಪ ಇಷ್ಟ, ಅಮ್ಮ ಇಷ್ಟ?
ಎಲ್ಲ ಊರಲ್ಲಿ ದೇವರ ನೋಡ್ಲಿಕ್ಕೆ ಎಲ್ಲರೂ ಹೋದ್ರೆ ಇವತ್ತು ನಮ್ಮನ್ನ ನೋಡ್ಲಿಕ್ಕೆ ಇಲ್ಲಿಗೆ ದೇವರು ಬರ್ತಾ ಇದ್ದಾರೆ.
ಮಹಾಲಿಂಗೇಶ್ವರ ದೇವರು ನಂಬಿದವರ ಕೈಯನ್ನು ಯಾವತ್ತೂ ಬಿಡುವುದಿಲ್ಲ, ಇದು ಮಾತ್ರ ಸತ್ಯ ಸತ್ಯ ಸತ್ಯ.
ಹೊಸದಾಯಿತು ಈ ದಿನ.
ಅವಳಿಂದ ಯಾವ ಗಿಫ್ಟ್ ಎಕ್ಸ್ಪೆಕ್ಟೇಷನ್ ಮಾಡಿದ್ಯಾ?
ಅವಳೇ ಗಿಫ್ಟ್ ಮತ್ತೆ.
ಮಾದೇವ ಬಿಡುವನು ಕಂಬಿಲ್ಲ ರೈಲು ಹರಿವ.
Hi, welcome back to our YouTube channel. ಇವತ್ತು ನಾವಿದ್ದೀವಿ Puttur ಜಾತ್ರೆಯಲ್ಲಿ.
ಶಿವ ಶಿವ ಶಂಕರ ಹರ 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 ಮಹೇಶ್ವರ Puttur ಮಹತ್ವವಾರ ಮಹಾಲಿಂಗೇಶ್ವರ.
ತೋಟೋಡಲ್ಲಿ ಇವತ್ತು ದೇವರು ಬರ್ಲಿಕ್ಕೆ ಎಲ್ಲ ಊರಲ್ಲಿ ದೇವರ ನೋಡ್ಲಿಕ್ಕೆ ಎಲ್ಲರೂ ಹೋದ್ರೆ ಇವತ್ತು ನಮ್ಮನ್ನ ನೋಡ್ಲಿಕ್ಕೆ ಇಲ್ಲಿಗೆ ದೇವರು ಬರ್ತಾ ಇದ್ದಾರೆ. ನಮ್ಮವರು ತುಂಬಾ ಜನ ಇದ್ರು, ಈಗ ಯಾರು ಕಾಣಿಸ್ತಿಲ್ಲ. ಈಗ ನಾವಿಷ್ಟೇ ಜನ ಕಾಣಿಸ್ತಿರೋದು. ಎಲ್ಲ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಅಲ್ಲಲ್ಲಿ ತಿಂಡಿ, ಚಾ, ಆಮೇಲೆ ಜ್ಯೂಸ್ ಎಲ್ಲ ಇಟ್ಟಿದಾರಲ್ಲ, ಸೊ ತಿನ್ಲಿಕ್ಕೆ ಹೋಗಿದಾರ ಅಂತ ಯಾರು ಕಾಣಿಸ್ತಿಲ್ಲ.
ಇಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಸೇರಿದ್ದಾರೆ. ಇದು ರವಿ, ಬಾರ್ಯ ಮತ್ತೆ ಅಮೋಘ, ಇವರೆಲ್ಲ ನನ್ನ ರೂಮ್ಮೇಟ್ಸ್ ಆಗಿದ್ರು. ಪ್ರತಿ ವರ್ಷ ಜಾತ್ರೆ ಅಂದ ತಕ್ಷಣ ರವಿ ಇಲ್ಲಿರ್ತಾನೆ. ಒಂದ್ಸಲ ಆಸ್ಟ್ರೇಲಿಯಾದಲ್ಲಿ ವರ್ಕ್ ಮಾಡ್ತಿದ್ದ. Puttur
ಸ್ಯಾಟಲೈಟ್ ಹ್ಯಾಕ್ ಮಾಡಿ ಇವತ್ತು ಮಳೆ ಬರ್ತದೆ ಅಂತ ಹೇಳಿದೆ ನಾವು. ಹಾ, ಬೆಳ್ತಂಗಡಿಯೆಲ್ಲ ಮಳೆ ಬರ್ತಾ ಉಂಟು ನೋಡಿ. ಇವತ್ತು
ಮಳೆ ಗ್ಯಾರಂಟಿ ಬರ್ತದೆ ಇವತ್ತು.
How are you? I am under the water. Please help me. Here too much raining. ಏನಂತೀರಾ ಅಷ್ಟೇ.
ನ್ಯೂಸ್ಗಿಂತ ಮೊದಲೇ ನಮಗೆ ಗೊತ್ತಾಯ್ತು, ನಾವು ಜಾಪನೀಸ್ ಸ್ಯಾಟಲೈಟ್ ಅಲ್ಲಿ ನೋಡಿದ್ದು.
ಮಳೆ ಬರುವ ಮುಂಚೆ ಅಲ್ಲಿಗೆ ಇವನ ಸ್ಯಾಟರ್ಡೆ ಗೊತ್ತಾಗ್ತದೆ.
ಜಪಾನಿಂದ ಮೋಡ ಬಂದದ್ದು, ಹಾಗೆ ಅವರಿಗೆ ಬೇಗ ಗೊತ್ತಾಯ್ತಲ್ಲ ಈಚೆ ಬರ್ತದೆ ಅಂತ.
ಒಂದ್ಸಲ ತಲೆಗೆ ಒಂದು ತೆಂಗಿನಕಾಯಿ ಬಿತ್ತು, ಆನಂತರದಿಂದ ಹೀಗೆ.
ಮತ್ತೆ ಅದೇ ತೆಂಗಿನಕಾಯಿಯ ನೀರು ಕುಡ್ದದ್ದು.
Puttur ಜಾತ್ರೆಯ ಗೌಜಿಯಲ್ಲಿದ್ದೇವೆ. ಈ ಗೌಜಿ, ಈ ಪ್ರೀತಿ ಯಾವಾಗಲೂ Puttur ನವರ ಮೇಲೆ ಇರಲಿ, ಎಲ್ಲಕ್ಕಿಂತ ಮಿಗಿಲಾಗಿ ಮಹಾಲಿಂಗೇಶ್ವರ ದೇವರ ಮೇಲೆ ಇರಲಿ. ಯಾಕಂತ ಹೇಳಿದ್ರೆ ಮಹಾಲಿಂಗೇಶ್ವರ ದೇವರು ನಂಬಿದವರ ಕೈಯನ್ನು ಯಾವತ್ತೂ ಬಿಡುವುದಿಲ್ಲ, ಇದು ಮಾತ್ರ ಸತ್ಯ ಸತ್ಯ ಸತ್ಯ.
ಎಲ್ಲಿಗೆ ಬಂದದ್ದು?
ಜಾತ್ರೆಗೆ ಬಂದದ.
ಲಡ್ಡು ಸಿಕ್ಕಿತ್ತು. Thanks ಹೇಳು.
Thank you.
ನಿಂಗೆ ಅಪ್ಪ ಇಷ್ಟ, ಅಮ್ಮ ಇಷ್ಟ?
ಅಪ್ಪ ಇಷ್ಟ. ಅಪ್ಪ ಇಷ್ಟ.
ಅಮ್ಮ ನೋಡ್ತಾರೆ, ಬೈತಾರೆ ಆಯ್ತಾ?
ಹಣ್ಣುಕಾಯಿ ಮಾಡ್ತಿದ್ದಾರೆ.
ಹೇಗೆ ಬಂದು ಹೇಗೆ ಹೋದ್ರಂತಿಲ್ಲ. ಇದೆಂತ ಪಟಾಕಿದು ಕಸ ಎಲ್ಲ ಮೈಯಲ್ಲಿ ಬೀಳ್ತಾ ಉಂಟು.
ಹಿಂಗೆ ಎಷ್ಟು ಎಂಜಾಯ್ ಮಾಡ್ತೀರಿ?
ತುಂಬಾ ಎಂಜಾಯ್ ಮಾಡ್ತಿದ್ದೇನೆ. ನಾವು ದೇವರೊಟ್ಟಿಗೆ ಬರ್ತಿದ್ದೇವೆ ಈ ಸರ್ತಿ.
ಸುಮಾರು ಎಷ್ಟು ದೂರದಿಂದ ದೇವರೊಟ್ಟಿಗೆ ಬರ್ತೀರಿ?
ಎರಡು ಕಿಲೋಮೀಟರ್ ಆಯ್ತು ಅಷ್ಟೇ.
ಎರಡು ಕಿಲೋಮೀಟರ್ ನಿನ್ನದಿದು.
ಒಂದು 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 ಕಿಲೋಮೀಟರ್ ಅಷ್ಟೇ, ಇನ್ನು ಹೋಗ್ಬೇಕಷ್ಟೇ.
ಅಷ್ಟು ಸೆಲ್ಲ ನಾವು ಇಲ್ಲ ನಾವು ಇಲ್ಲ ನಾವು ಇಲ್ಲ.
ನೋಡಿ ಇಲ್ಲಿ ಜಗ್ಗ ಚಿಕ್ಕ ಜಗ್ಗ ಚಿಕ್ಕ ಇಲ್ಲಿ ತುಂಬಾ ಜನ ಕೇಳಿದ್ರು.
ಹೌದಾ? ನಾನು ಇಲ್ಲಿದ್ದೇನೆ, ತೋರಿಸ್ಬೇಕಿತ್ತು. ಮೊಬೈಲ್ ಒಂದು ಫೋಟೋ ತೆಗೆದು ಕಲಿ ಜಗ್ಗ ಚಿಕ್ಕ ಅಂತ ಹೇಳ್ಬೇಕು.
ಹೇಗಿತ್ತು
ಜಾತ್ರೆ? ನಾನು ಇವತ್ತು ಫಸ್ಟ್ ಟೈಮ್ ಬಂದದ್ದು, ಇನ್ನು ಕರ್ಕೊಂಡು ಹೋಗ್ಬೇಕಷ್ಟೇ ಇವರು.
ಒಳ್ಳೆ ಒಳ್ಳೆ ಖರ್ಚು ಮಾಡಿಸಿ
ಖರ್ಚು ಮಾಡಿಸಿ
ಇಲ್ಲ, ಖರ್ಚು ಗಂಟೀಗ
ಪ್ರತಿ ವರ್ಷ ಹೋಗಿ
ಇಲ್ಲ, ಜಾತ್ರೆ ಯಾವತ್ತಿಗೂ ನೋಡ್ಕೊಳ್ಳೋದಲ್ಲ.
ಅಲ್ಲ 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 ಅಲ್ಲ, ಅವರು ಹೇಳುದು ಮಾತ್ರ, ಎಲ್ಲ ನಮ್ಮ ಹೊಟ್ಟೆ ತುಂಬಿಸ್ತಾರೆ.
ಇದು ಫುಲ್ ಕೋಟೋಡಲ್ಲೆಲ್ಲ ನಮ್ಮ ಫ್ಯಾಮಿಲಿದ್ದೇ ಶಾಪ್ ಎಲ್ಲ ಇದೆ. ಇದು ಗಾನನಪ್ಪನ ಶಾಪ್.
ಇವರು ಬ್ಯಾಂಗ್ಳೂರಿಂದ ನಮ್ಮ Puttur jaathre ನೋಡೋಕೆ ಅಂತಾನೆ ಬಂದಿದ್ದಾರೆ. ಫಾರ್ the first time ಬಂದಿರೋದು.
ತುಂಬ ಗ್ರ್ಯಾಂಡಾಗಿ ಆಗ್ತಾ ಇದೆ ಬ್ಯಾಂಗ್ Puttur ಲ್ಲಿ. ನಾನು ಇಷ್ಟು ಗ್ರ್ಯಾಂಡ್ ಆಗಿರೋ ಜಾತ್ರೆ ಎಲ್ಲೂ ನೋಡಿರಲಿಲ್ಲ. ಸ್ಪೆಷಲ್ ಅಂದರೆ ಜನ, ಇಷ್ಟು ಜನ ನಾನೆಲ್ಲೂ ನೋಡಿರಲಿಲ್ಲ.
ದಿನ ಇರಬೇಕು ಅನ್ನೋದು ಪ್ಲ್ಯಾನ್.
ನಾಳೆ ಹೋಗ್ಬೇಕು, ಆಫೀಸಲ್ಲಿ ವರ್ಕ್ ಫ್ರಮ್ ಹೋಮ್ ಕೊಡೋಲ್ಲ.
ನಂದು ಒನ್ ವೀಕ್ ರಜೆ ಮಾಡಿದ್ದೆ ನಾನು ಜಾತ್ರೆಗೋಸ್ಕರ ಅಂತ.
ನಾನು ಕೆಲ್ಸಕ್ಕೆ ಹೋಗ್ತಿರ್ಬೇಕಾದ್ರೆ ಇದೇ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೆ. ಅಂದರೆ ರಜಾ ಸಿಗ್ತಿರ್ಲಿಲ್ಲ, ಊರಲ್ಲಿ ಜಾತ್ರೆ, ಆ ಬೇಜಾರಿದೆಯಲ್ಲ ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಬ್ಯಾಚುಲರ್ ಅಲ್ಲ, ನೆಕ್ಸ್ಟ್ Family ಆದಾಗೆ ಕರ್ಕೊಂಬನ್ನಿ Puttur ಗೆ ಜಾತ್ರೆಗೆ.
ಈಗ ಬ್ಯಾಚ್ ನೋಡೋಣ, ಇದೇ ಊರಲ್ಲಿ ಯಾರು ಸಿಕ್ಕಿದ್ರೆ.
ಜಾಗೃತೆ, ಇವರು ಜಾತ್ರೆ ನೋಡ್ಲಿಕ್ಕೆ ಬಂದದಲ್ಲ ಅನಿಸ್ತದೆ.
ನಾನು ಮೊನ್ನೆ ಎಷ್ಟು ಫೇಮಸ್ ಗೊತ್ತುಂಟಾ ಜಾತ್ರೆಗೆ?
ಎಂತಕ್ಕೆ? ಎಂತಕ್ಕೆ?
ನೋಡಿ, ಟಿವಿಯಲ್ಲಿ ಬರ್ತದೆ.
ಹೌದಾ?
ಹಾ, ಎಲ್ಲ ಕೇಳ್ತಾರೆ ನನ್ನಲ್ಲಿ.
ಹೌದಾ?
ಹಾ.
ನಿಮ್ಮನ್ನು ಏನಂತ ಕೇಳ್ತಾರೆ?
ಏನು ನೀವು ನಿಮ್ಮದು ಫೋಟೋ ಬಂದಿದೆ, ನಿಮ್ಮದು ಫೋಟೋ ಬಂದಿದೆ.
ಜಾತ್ರೆ ಜಾಲಿಯಾ?
ಹೌದು, ಜಾಲಿ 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 ನೋಡಿ.
ಜಾಲಿ ಗದ್ದೆಗೆ ಹೋದ್ರೆ ಗದ್ದೆಗೆ ಎಷ್ಟು ಸಲ ಹೋದ್ರಿ?
ಗದ್ದೆಗೆ ಆಗಲೂ ಹೋಗ್ತೇನೆ.
ಇವ್ರು ಗದ್ದೆ ಅಲ್ಲಿ ಗದ್ದೆಯಲ್ಲೇ ಇರೋದು, ಅಲ್ಲೇ ಮನೆ ಇವ್ರಿಗೆ ಗದ್ದೆ ಹತ್ರ. ಹಾಯ್ ಕೃತಿಕಾ.
ನಾನು ರ್ಯಾಂಡಮ್ ಆಗಿ ಲಾಗ್ ಶುರು ಮಾಡಿದ್ದು, ಬರ್ತ್ಡೇ ಆಚರಿಸಿ ಒಳ್ಳೆ ಕಂಟೆಂಟ್ ಕೊಟ್ಟು. ಅಭಿದು ಬರ್ತ್ಡೇಗೆ ಎಲ್ಲ ರೆಡಿ ಆಗಿದೆ. ಕೃತಿಕನ ಕಡೆಯಿಂದ ಏನ್ ಗಿಫ್ಟ್ ಇತ್ತು? ವಾವ್, ಉಂಗುರ. ಎಂತ ಬರ್ತಿದೆ? ಕೆ ಅಂದ್ರೆ ಏನು, ಕೆ ಅಂದ್ರೆ ಏನು?
ಅಭಿಷೇಕ್ ಕೃತಿಕಾ. ಅಲ್ಲಲ್ಲ, ಅಭಿಷೇಕ್ ಕಲ್ವಿ. ನೋಡಿ, ಇದೆಲ್ಲ ಬೀಜ, ಒಂದೊಂದು ಬೀಜ ಎಷ್ಟು ಲೆಕ್ಕ ಮಾಡಬೇಕಾ? ಏ ಲೆಕ್ಕ ಮಾಡಬೇಕಾ ಬೀಜ ಒಂದು? ಹಾಗಾಗಿ ಹೇಳ್ತಿದ್ದಾನೆ ಬೀಜ ಕೊಟ್ಟು ಬೀಜ ಕೊಟ್ಟು. ಈಗ ಒಂದು ತೆಗೆದು ಕೊಟ್ಟದ್ದು ಬೀಜ, ಅದನ್ನು ಅವರು
ಏ ಅದು ಜಗತ್ತಿನ ಬೀಜ.
ನಂದಲ್ಲ ಮಾರ, ಅದು ಗೇರು ಹಣ್ಣಿನ ಬೀಜ. ಈಗ ಪಕ್ಕ ಮಾಡಿಲ್ಲ, ನಾನು ಮಾಡ್ತೇನೆ.
ಹೊಸದಾಯಿತು ಈ ದಿನ, ಅನುರಾಗದಲ್ಲಿ ಮುಳುಗಿತು ಈ ಮನ.
ಅಣ್ಣನ ಬರ್ತ್ಡೇಗೆ ಎಷ್ಟು ದಿನದಿಂದ ರೆಡಿ ಆಗಿದ್ದು?
ನಾನು ಇಲ್ಲ ಇಲ್ಲ, ಒಂದು ವಾರ ಅಷ್ಟೇ.
ಒಂದು ತಿಂಗಳಿಂದ? ಒಂದು ವಾರದಲ್ಲಿ ಅವಳಿಂದ ಯಾವ ಗಿಫ್ಟ್ ಎಕ್ಸ್ಪೆಕ್ಟೇಷನ್ ಮಾಡಿದ್ಯಾ?
ಅವಳೇ ಗಿಫ್ಟ್ ಮತ್ತೆ
ಪರಿಚಯ ಸಲಿಗೆಗೆ ಜಾರನಗ ಐಕೈಯೇ ಕಾರಣನ.
ಡವ್ ಕಲ್ತದ್ದೇ ಇಲ್ಲಿಂದ. ಬನ್ನಿ ಬನ್ನಿ ಮಾವ ಮಾವ ಮಾವ, ಈಗ ನಿಮ್ಮ ಒರಿಜಿನಲ್ ವಾಯ್ಸ್, ಒರಿಜಿನಲ್ ವಾಯ್ಸ್ ಒರಿಜಿನಲ್ ವಾಯ್ಸ್ ಕೇಳಿಸೋಣ.
ಸ್ವಲ್ಪ ದಿನ
ನೋಡಿ, ಸಿಕ್ಸ್ಟಿ ಹಾಕಿ ಬಂದಿದ್ದಾರೆ. ಕ್ಲಾರಿಫೈ ಕ್ಲಾರಿಟಿ ಕೊಡು, ಕ್ಲಾರಿಟಿ ಕೊಡು.
ಅದೇ ಕುಡಿಯದವರನ್ನು ಕುಡಿಸ್ ಕುಡಿಸ್ತೀರಲ್ಲ.
ಅಲ್ಲ, ಅವರು ಆನ್ಸರ್ ಕೊಟ್ಟದ್ದು ತಮಾಷೆಗೆ ಅಲ್ವಾ?
ತಮಾಷೆಗೆ, ಅವ್ರು ಕುಡಿಯುದಿಲ್ಲ.
ಮಗನ ಬಗ್ಗೆ ಎಂತ ಹೇಳುದು, ಆಯ್ತು ಒಳ್ಳೇದಾಗ್ಲಿ ಅಂತ ಇನ್ನು ಮುಂದೆ.
ಮದುವೆ ಆಗಿ ಫಸ್ಟ್ ಟೈಮ್ ಬರ್ತ್ಡೇ, ಸೊಸೆ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ಲು?
ಬರ್ತ್ಡೇ ಆದದ್ದು. ಉಂಗುರ ಎಲ್ಲ ಕೊಟ್ಲು. ನಿನ್ನೆ ರಾತ್ರಿ ಕೇಕ್ ಕಟ್ಟಿಂಗ್ ಇತ್ತು ಅವಳದ್ದೇ, ಡ್ರೆಸ್ ಕೊಟ್ಲು.
ಆ ಲೆಕ್ಕದಲ್ಲಿ ಈಗ ಅಭಿ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು. ಕೃತಿಕನ ಬರ್ತ್ಡೇ ಯಾವಾಗ?
ನಂದ ನಂದು ಟ್ವೆಂಟಿ ಏಯ್ಟಿಗೆ.
ಟ್ವೆಂಟಿ
ಏಯ್ಟಿಗೆ
ಯಾವ
ಮಂತ್ ಏಪ್ರಿಲೇ.
ಎಷ್ಟು ಯಾವಾಗ ಇವಳು ಬರ್ತ್ಡೇ?
Twenty eight.
ಗೊತ್ತಾ?
ನಂಗೆ ಎಲ್ಲ ಪಿಂಟು ಪಿನ್ ಎಲ್ಲ ಗೊತ್ತು.
ಅವಳು ಚಪ್ಪಲ್ ಸೈಜ್ ಎಷ್ಟು?
ಚಪ್ಪಲಿದೆಲ್ಲ ಎಂತಗೆ?
ಪಿಂಟು ಪಿನ್ನು ಗೊತ್ತುಂಟು ಅಂದ್ರೆ?
ಸೆವೆನ್, ಏಳು ಏಳು
ಏಳ.
ಆಕ್ಷನ್.
ನನಗೆ ಲಾಗ್ ಎಂಡ್ ಮಾಡಬೇಕಾ?
ಹಾಂ, ಎಂಡ್ ಮಾಡಿ.
ಚಂದ ಬಿಡು ಮಗಿ, ಅವರೆಲ್ಲ ಮಾತಾಡ್ತಾರೆ,
ಹಾಂ, ಏ ಮಾತಾಡಬೇಡಿ, ಮಾತಾಡಬೇಡಿ, ಮಾತಾಡಬೇಡಿ.
ಮಾತು ಬಿಡಬೇಡಿ.
ಹಾಂ, ರೆಡಿ, ಆ್ಯಕ್ಷನ್.
ಹಾಂ, ಬೆವರೆಲ್ಲ ಉಂಟಾ?
ಇಲ್ಲ ಇಲ್ಲ,
ಪರ್ಫೆಕ್ಟ್ ಆಗಿದೆ. ಅಷ್ಟು ಹತ್ರ ಬೇಕಾ?
ಎಂತದ? ಹಾಂ ಹೇಳು.
ಹಾಂ, ಈ ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಸದ್ಯದಲ್ಲೇ ಇನ್ನೊಂದು ವ್ಲಾಗ್ ಸದ್ಯದಲ್ಲೇ ಇನ್ನೊಂದು ವ್ಲಾಗ್ ಬರ್ತಾ ಇದೆ, ಅದನ್ನು ನೋಡಿ.
ಹಾಂ ಓಕೆ, ಇದಕ್ಕೊಂದು ಫೀಲಿಂಗ್ ಸಾಂಗ್ ಹಾಕ್ತೀನಿ ಬಿಡಿ.
ಫೀಲಿಂಗ್ ಸಾಂಗ್ ಎಂತಕ್ಕೆ?
ನೀನು ನಟ್ಟದಲ್ಲ ಅದಕ್ಕೆ.
ಎಂತ?